ಶಾರ್ಟ್ ಮೂವಿ ಕೂಡ ಮಾಡಿದ್ದಾರೆ ಅವರು. ಕಪಲ್ಸ್ ತುಂಬಾ ರೀಲ್ಸ್ ಮಾಡ್ತಾ ಇರ್ತಾರೆ, ಫನ್ನಿ ರೀಲ್ಸ್ ಎಲ್ಲ.
ಈ ಸಲದಂತೂ ಈ ಸಲ ಸಹ ಮಂಗಳೂರಲ್ಲಿ ಊಟಕ್ಕೆ ಬಂದಿದ್ದೇವೆ. ದೊಣ್ಣೆ ಬಿರಿಯಾನಿ ತಿನ್ನಿಸ್ಬೇಕಂತ ಏನಿಲ್ಲ.
ಹಾ.
ಮೂವತ್ತು ವರ್ಷ ನಂತರ ಫಸ್ಟ್ ಟೈಮ್. ಆದರೆ ಸ್ವಲ್ಪ ಐದು ನಿಮಿಷ ವೇಟಿಂಗ್ ಉಂಟು.
ಹಾಯ್. ನಮ್ಮ
ಬಾಲ್ಗ ಮೈನ್.
ಆನಂದಕ್ಕ ಪೂರಿ ಬಾಜಿ ಮಾಡಿದ್ದಾರೆ. ಹೇಗಿದೆ ಶೌರ್ಯ?
ಹಾ, ಟೇಸ್ಟ್ ಮಾಡಿ. ಸೂಪರ್, ಅತಿ ಸುಂದರ್, ಅತಿ ಮನ್ಮೋಹ.
ಆನಂದಕ್ಕನವರದು ಒಂದು ನೂರೈವತ್ತರಿಂದ ಇನ್ನೂರು ಪಾಟ್. ಅವರು ತುಂಬ ಇದು ಸಸ್ಯ ಪ್ರೇಮಿ ನೋಡ್ಬೋದು. ಅದಕ್ಕೋಸ್ಕರ ಅವರು ಫ್ಲ್ಯಾಟಲ್ಲಿ ನಿಲ್ಲಲ್ಲ, ಇಂಡಿವಿಜುವಲ್ ಮನೆ ತಗೊಳ್ಳೋದು. ಇಲ್ಲಿ ಮಾತ್ರ ಅಲ್ಲ, ಆ ಕಡೆ ಫುಲ್ ಉಂಟು ನೋಡಿ. ಇದೆಲ್ಲ ಅವರು ಈ ಪಾಟಲ್ಲೆಲ್ಲ ಹಾಕಿ ಇಟ್ಟಿದ್ದಾರೆ. ಇಲ್ಲಿ ಕ್ಯಾಕ್ಟಸ್ ಎಲ್ಲ ನೋಡಿ ಎಷ್ಟು ಚಂದ ಉಂಟು. ಬನ್ನಿ, ಎಲೋವೇರಾ ಎಲೋವೇರಾ ನೋಡಿ ಎಷ್ಟು ಚಂದ ಉಂಟು. ಇದು ಎಲೋವೇರಾ ಕಟ್ ಮಾಡಿ ಹೀಗೆ ಹೀಗೆ ಮಾಡಿ ತಲೆಗೆ ಹಾಕಬೇಕು, ಒಳ್ಳೆ ಸ್ಮೂತ್ ಆಗ್ತದೆ.
ಎಲ್ ಮುಖಕ್ಕೆ.
ಒರಿಜಿನಲ್. ಮುಖಕ್ಕೆ ಹಾಕಬಹುದು, ಕೂದಲಿಗೆ ಹಾಕಬಹುದು. ಅದರಲ್ಲಿ ಫುಲ್ಲು ಪಾಟ್ ಉಂಟು ಅದು. ಅಡಿಕೆ ಗಿಡ ಸಹ ಉಂಟು ನೋಡಿ, ಅಡಿಕೆದು ಗಿಡ. ಮತ್ತೆ ಕೆಲವು ಕಳ್ಳಿ ಗಿಡ ಇಂಥದ್ದೆಲ್ಲ ನೋಡಲೇ ಇಲ್ಲ ನಾನು. ನಿನ್ನೊಂದು ಅದರಲ್ಲಿ ದಾಸವಾಳ ಅರಳಿತ್ತು ನೋಡಿ, ಈಗ ಇದಾಗಿದೆ, ಮುದುಡಿ ಹೋಗಿದೆ.
ಹ್ಮ್
ಅದೇ ರೀತಿ ಪತ್ರೊಡೆಯಲ್ಲಿ, ಪತ್ರೊಡೆದಲ್ಲ ಇದು, ಅದೇ ಜಾತಿ ಇದ್ದು
ಹ್ಮ್ ಶೋ ಶೋ ಗಿಡ.
ಶೋ. ಇಲ್ಲಿ ತಾವರೆದು ಸಹ ಉಂಟು ಗಿಡ.
ಹ್ಮ್
ತಾವರೆ ಮತ್ತೆ ಆಗಲಿಲ್ಲ, ಅದಕ್ಕೆ ಫುಲ್ ನೀರಲ್ಲಿ ಆಗುದು ಅದು. ಬಹಳ ಕಲೆಕ್ಷನ್ಸ್ ಉಂಟು ಅವರದ್ದು.
ಹ್ಮ್ ಆನಂದಕ್ಕ ರೆಡಿ ಆದ್ರಾ? ಹಾ.
ಗಲೀಜ್ ಕಾಣಿಸುತ್ತಮ್ಮ.
ಹಾ?
ಎದ್ರೆ ಬನ್ನಿ.
ಆಫ್ ಮಾಡ್ರಿ.
ನಿನ್ನೆ ರಾತ್ರಿ ಅಂತ ಹೇಳಿದ್ರೆ ಬೆಳಿಗ್ಗೆವರೆಗೆ ಯಾರು ಮಲಗಲೇ ಇಲ್ಲ.
ಹಾ.
ಟೈಮ್ ಈಗ ಮಧ್ಯಾಹ್ನದ ಒಂದು ಗಂಟೆ ಆಯಿತು, ಒಂದು ಗಂಟೆ ಕಳೆಯಿತು.
ಹ್ಮ್, ಅಜ್ಜಿ ಮನೆಗೆ ಹೊರಟಿವಿ. ಹ್ಮ್
ಈಗ ಫಾರಂ ಮಾಲಿಗೆ ಹೋಗ್ತಾ ಇದ್ದೇವೆ.
ಹ್ಮ್
ಅದೇ ರೀತಿ ನಿನ್ನೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆನಂದಕ್ಕ ಅವರ ಮಗ ಮನೀಶ್ ಬಂದಿದ್ದಾನೆ ನೋಡಿ.
ಹ್ಮ್ ಹ್ಮ್.
ಫಸ್ಟ್ ಟೈಮ್ ವಿಡಿಯೋಕ್ಕೆ ಬರೋದು.
ಇಲ್ಲಾಂದ್ರೆ ಅವನು ಬರೋದೇ ಇಲ್ಲ.
Welcome, ಅವನ ಮನೆಗೆ ನಾವು welcome ಮಾಡೋದು. ಹೊರಡುವಲ್ಲ? ಎಸ್,
ಮನೀಶ್ ಫಸ್ಟ್ ಟೈಮ್ ಯಾವುದಕ್ಕೂ ಬರೋದು.
ಫಸ್ಟ್ ಟೈಮ್ ಬೆಂಗಳೂರಲ್ಲಿ ಇರುದವ, ಬೆಂಗಳೂರು ದೊಡ್ಡ ಕಂಪನಿಯಲ್ಲಿ ಇದ್ದಾನೆ.
ಹ್ಮ್.
ಈಗ ಸಡನ್ ನಮಗೆ ಸಿಕ್ಕುದಿಲ್ಲ ಅವ ತುಂಬಾ. ಗೌರೀಶನ ಮದುವೆಗೆ ಸಹ ಬರಲಿಲ್ಲ ಈ ಸರ್ತಿ.
ಕಾಲ್ ಕ್ವಾಲ್ಕಮ್ ಕ್ವಾಲ್ಕಮ್ ಹಾ, ಕರೆಕ್ಟ್ ಉಚ್ಚಾರಣೆ ಕರೆಕ್ಟ್ ಅದು.
ಕ್ವಾಲ್ಕಮ್ ಕ್ವಾಲ್ಕಮ್ ಕಂಪನಿಯಲ್ಲಿ ಇದ್ದಾನೆ. ಹಾಗೆ ಕೊಲ್ಕಮ್ ಕೋಕಮ್ ಅಂತ ಬರ್ತದೆ, ಅದೇ ಕೊಲ್ಕಮ್ ಅಲ್ವಾ? ಎಸ್.
ಏ, ನಾಡ್ದು ಇದೇ ಹಾಕೋದು ನಾನು.
ಯಾವುದು
ನಿನ್ನ ಇಲ್ಲಿ ಇದು ಇದು ಉಂಟಲ್ಲ ಟ್ಯಾಗ್.
ಇದ? ಇದ ಅದು ಭಯಂಕರ ನೋವು ಮಾರ್ರೆ, ನೋಡಿಕೊಳ್ಳಿ.
ಹಾ, ಅಲ್ಲಲ್ಲ, ನಾನು ಇಲ್ಲಿ ಇಲ್ಲಿ ಇಲ್ಲಿ
ಅಲ್ಲಿಗ
ಅಲ್ಲಿ ಆಲ್ರೆಡಿ ಉಂಟಲ್ಲ ಒಂದು, ಕೆಳಗೆ ಕಾಣುದಿಲ್ಲ ಹಾಕಿದ್ರೆ.
ಮತ್ತೊಂದು ಕೆಳಗೆ ನಂಗೆ
ಕೈಗೆ ಹಾಕಿ, ಕೈಗೆ ಹಾಕಿ, ಕೈಗೆ ಕೈಗೆ ಹಾಕಿ,
ಕೈಗೆ ಬೇಡ.
ಕೈಗೆ ಹಾಕುದು ಅಲ್ಲಿ
ಕಾಲಿಗೆ ಹಾಕಿ,
ಎಲ್ಲರೂ ಕೈಗೆ ಹೀಗೆ ಹಾಕಿದ್ರೆ ನಾನು ಇಲ್ಲಿ ಮತ್ತೆ ಇಲ್ಲಿ.
ಅದು ಇಲ್ಲಿ ಹಾಕಿ, ಕುತ್ತಿಗೆಗೆ ಹಾಕಿ,
ಮುಚ್ಚಿಗೆ ಮುಚ್ಚಿ
ಇಲ್ಲಿ.
ಕುತ್ತಿಗೆಗೆ ಹಾಕಿ.
ಹೋಗುತ್ತೆ ಬ್ರೋ ಕೆಳಗೆ ಹಾಕಿದ್ರೆ.
ಇಲ್ಲಮ್ಮ, ಇದಕ್ಕೆ ಮಾತ್ರ ಸಾರಿ ಬ್ಲೌಸ್. ನೀನು ಇಷ್ಟ ಮತ್ತೆ ನನ್ಗೆ ಅಮ್ಮ ಅನ್ನಲ್ಲ.
ನಮಸ್ಕಾರ.
ಆರಾಮತ್ತ
ಜೋರು ಹೋಲೋಲು ಬಲ್ಲವಾಯ್ತು ನಿಮ್ಗೆ ಗೊತ್ತು. ನಮಸ್ಕಾರ. ನಮಸ್ತೆ.
ನೋಡಿ, ನಮ್ಮ ಜೀರಗಾಟಿ ಕೇಸಣ್ಣ, ಅದೇ ರೀತಿ ನಿಶಾಕ ಇದ್ದಾರೆ.
ಹಾಯ್, ನಾವು
ಎಲ್ಲಿಗೆ ಹೊರಟಿದ್ದು?
ಸುಮ್ಮನೆ ತಿರುಗುವಂತ ಮಂಗಳೂರು.
ಮಂಗಳೂರಿಗೆ ಬಂದದ್ದು.
ಹಾ, ಟ್ರಿಪ್ ಬಂಡ ಎಂಗ್ಲ ಕೋಡೆ ಬರ್ತದ ಆರ್ನ ಒಂಜಿ ಫ್ಯಾಮಿಲಿದ ಇಲ್ಲಲ್ಲಿ.
ಲೇಡೀಸ್ ಪಂಜಾಬ್ ಶಾಪಿಂಗ್ ಮಾಡ್ತಾರೆ ಬನ್ಲಿ.
ಅವು ಉಂಡೆ.
ಇಂದು ಇಂಟರ್ಕಾಮ್ ನನ್ಲ ಬತ್ತೆ ಜಾತೆ ಏತು ಟೈಮ್ ಉಂಡ ಕಡಪುಡುದು ಇಂಟರ್ಕಾಮ್ ಕಡಪುಡುದು ಕಡಪ
ಹಾ, ಕಡಪುಡ್ದಾರ ಬೈ ಜನಲ್ಲ ಆಕ್ಲೆ ಮನ್ಪ್ಲೆ ಕಾಂಟ್ಯಾಕ್ಟ್ ಮನ್ಪ್ಲೆ.
ಅವು ಕಾಂಟ್ಯಾಕ್ಟ್ ಅಪ್ಡೇಟ್ ಉಂಡು, ತೂಪೆ ಪನ್ಪೆ ಅಂಚನೆ ಉಂಡು. ಒಂಜಿ ಪದಿನೈದು ಇರುವ ದಿನ ಆ ಗಾಡಿಗೆ ಎತ್ತ ಎಲ್ಲಿಯ.
ತೂಲೆ ತೂಲೆ ಐಕ್ ಎಲ್ಲೋ ಡೆಕ್ ಟ್ವೆಂಟಿ ನೈನ್ ಆಪುಂಡು, ರೆಡ್ ಡೆಕ್ ಟ್ವೆಂಟಿ ಏಯ್ಟ್ ಆಪುಂಡು.
ಈ ಸಲದಂತೂ ಈ ಸಲ ಸಹ ಮಂಗಳೂರಲ್ಲಿ ಊಟಕ್ಕೆ ಬಂದಿದ್ದೇವೆ. ದೊಣ್ಣೆ ಬಿರಿಯಾನಿ, ರಾಮಕೃಷ್ಣ ಕರಟೆ ರಾಮಕೃಷ್ಣ ಅವರ ಮಟನ್, ನಮ್ಮದು ಚಿಕನ್. ಕರಟೆ ಕಾವ್ಯ ಅವರು ಕಾಯ್ತಾ ಇದ್ದಾರೆ, ಅವ್ರದ್ದು ಬರಲಿಲ್ಲ. ಶೌರ್ಯ ಶಾನ್ವಿ ಮತ್ತು ಆನಂದಕ್ಕ ಕೂಡ ಇದ್ದಾರೆ. ಮಟನ್ ತಿನ್ಬೇಕು.
ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ರೀಲ್ಸ್ ಅವ್ರು ತುಂಬಾ ಫೇಮಸ್ ನಮ್ಮ ಎಲ್ಲಿ ಮಂಗಳೂರಲ್ಲಿ. ಸೊ ಶಾರ್ಟ್ ಮೂವಿ ಕೂಡ ಮಾಡಿದ್ದಾರೆ ಅವರು. ಕಪಲ್ಸ್ ತುಂಬಾ ರೀಲ್ಸ್ ಮಾಡ್ತಾ ಇರ್ತಾರೆ, ಫನ್ನಿ ರೀಲ್ಸ್ ಎಲ್ಲ.
ಅನೀಶ್ ಮತ್ತೆ ಅನೀಶ್ ಮತ್ತೆ Neha ಆ, ಖ್ಯಾತ ಯೂಟ್ಯೂಬರ್ಸ್. ಅದೇ ತುಂಬಾ ಖುಷಿ ಆಯ್ತು. ಅಂದ್ರೆ ನಾವು ಸಹ ಯೂಟ್ಯೂಬರ್ಸ್, ಹಾಗಾಗಿ ಬನ್ನಿ ಉಜಿರೆಗೆ, ಕಾಲ್ ಮಾಡಿ ಬನ್ನಿ. ಧರ್ಮಸ್ಥಳಕ್ಕಿದ್ರೆ ಬರ್ಲಿಕ್ಕಿದ್ರೆ ಬನ್ನಿ. ಬೈಕ್ ರೈಡ್ ಪೋಯಿ ಆರ್ಲ ಮೇಡಮ್ ರೈಡ್ ಮಲ್ಪೇರು, ಮೇಡಮ್ಗೆ ಮೇಡಮ್ ಕಂಪನಿ ಹೋಗ್ತಾರೆ.
ಅದು ಎನ್ನೊಟ್ಟಿಗೆ ಬಂದ್ರೆ ನಾಡು.
ಕುಲ್ಲಾರ ಆರ್ಲ ರೈಡ್ ಮಲ್ಪೇರು. ನಾವೇನು ಗಾಡಿ ಎಂಬ ಪೋಪ ಕಪಲ್ಸ್ ಬಲ್ಲ ಬಕ್ಕಣ್ಣ ಬಲ್ಲ. Yes, thank you.
Thank you.
City centre ಮಾಲ್ಗೆ ಬಂದಿದ್ದೇವೆ. ಲಿಫ್ಟಿಗೆ ವೆಯ್ಟ್ ಮಾಡ್ತಾ ಇದ್ದೆ. ಫುಲ್ ಹೆವಿ ಆಯ್ತು ಅಂತ ತಿಂದದ್ದುಂಟಲ್ಲ, ಭರ್ಜರಿ ಬ್ಯಾಟಿಂಗ್.
ಆನಂದಕ್ಕ ಒಂದು ವಾರ ಬೇಕಾದ್ರೆ ನಿಲ್ಲಿಸ್ತಾರೆ, ನಮಗೆ ಪುರ್ಸೊತ್ತಿಲ್ಲ.
ಅಂದಾಗ ಒಂದು ವಾರದಲ್ಲಿ ಕೇಳ್ತಾ ಇದ್ದಾರೆ. ಸಿಟಿ ಸೆಂಟರ್ ಮಾಲ್ಗೆ ಬಂದಿದ್ದೇವೆ. ಕಲ್ಕಿ ಫಿಲ್ಮ್ ನೋಡ್ಬೇಕು. ಟೈಮ್ ನಾಲ್ಕು ಗಂಟೆದ ಶೋ, ನಾಲ್ಕು ಐದಕ್ಕೆ ಶೋ. ಗ್ರಾಫಿಕ್ಸ್ ಅಂತ ನೋಡು ಹೇಗಾಗ್ತದೆ ಅಂತ.
ಮಹಾರಾಜ.
ರೇಟ್ಸ್ ಮಹಾರಾಜನ್ ತರನೇ ಇರುತ್ತೆ.
ಹಾ, ಹೋಗೋಣ.
ಅವನು ಮಹಾರಾಜ ಮಂತ್ರಿ ಸಹ.
ಹಾ, ಮಂತ್ರಿಗೆ ಹೋಗೋಣ.
ಅದೇ
ಮಂತ್ರಿ ಎಲ್ಲಿ?
ಮಂತ್ರಿ ಎಲ್ಲ
ಸಿಪಾಯಿ ರಾಣಿ.
ಸೈಡ್ ಎಲ್ಲಿಗೆ?
ಶರಣಿ ಗೊತ್ತುಂಟು ಮಾರ್ರೆ.
ಬಜ್ಪೆ ಸೈಡ್ ಇಂತ ಬಜ್ಪೆ ಸೈಡ್ ಇಲ್ಲೊಂದು ಹೋಟ್ಲ್ ಇತ್ತು ಒಳ್ಳೇದು.
ಅಲ್ಲೊಂದು ಹತ್ತಿರ ಹೋಟ್ಲು ಉಂಟು. ಬಜ್ಪೆ ಸೈಡ್ ಬೀಚ್ ಇರೋದು. ಎಲ್ಲಿ ಹೇಳಿ? ಅದೇ ಯಾವ್ದ?
ಸಿಂಗಾರ
ವೆಜ್.
ವೆಜ್ಜಾ?
ಆ, ಶಂಕರಕ್ಕೆ ಹೋಗೋಣ, ವೆಜ್ ಹೋಗುವ,
ಅದೇ ಇದೆ ಅಲ್ಲ ಶಂಕ.
ಎಂತದು?
ವೆಜ್ ಮಾತ್ರ.
Lunch, breakfast.
ಅವನು.
Cabbage.
Hotel Woodland. ಇಲ್ಲಿ ನಾನು ಮುಂಚೆ ಬಂದಿದ್ದೇನೆ, ಹಾಗೆ ಒಳ್ಳೇದುಂಟು ಎಲ್ಲ ಫುಡ್ ಎಲ್ಲ. ಆದರೆ ಸ್ವಲ್ಪ ಐದು ನಿಮಿಷ ವೆಯ್ಟಿಂಗ್ ಉಂಟು.
Plate.
ಹ್ಮ್
ಆನಂದಕ್ಕೆ ಮೂವಿ ಹೇಗಿತ್ತು?
ಮೂವತ್ತು ವರ್ಷ ನಂತರ ಅವ್ರು ಫಸ್ಟ್ ಟೈಮ್ ಥಿಯೇಟರ್ಗೆ ಬರುದು, ಅದು ಪಿಕ್ಚರ್ ನೋಡಿ.
ಹಾ, ಪಿಕ್ಚರ್ ನೋಡ್ಲಿಕ್ಕೆ ಅಲ್ಲ, ಪಿಕ್ಚರ್ ನೋಡ್ಲಿಕ್ಕೆ ಹೋಗಿದ್ದು.
ಎಲ್ಲರಿಗೂ ಎಲ್ಲ ಎಲ್ಲರಿಗೂ ಎಲ್ಲರಿಗೂ.
ಹಾ.
ಅದನ್ನ ನಾನು ತಿಳ್ಕೊಂಡೆ, ಇಂಥ ಹೋಗಿ ಹೋಗಿ ಇಂಥ picture ನೋಡಿ.
ಅದ್ಯಾವುದು ಬಟರ್ ಚಿಕನ್? Butter butter chicken. Butter chicken
ಹಾ, ಪಾಡ್ಲೆ.
ಮೈನ್ ಜೋಕ್ಲೆ. ಹಾಂ, ಜೋಕ್ಲೆ.
ಹಾ, ಪಾಡ್ಲೆ ಪಾಡ್ಲೆ.
ಒಂದು ಸ್ವೀಟ್ ಇತ್ತು.
ಅವರಿಗೆ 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 ಜಾಸ್ತಿ.
ಎಂಟು.
ಅರ್ಲ ಜೋಕ್ಲೆ.
ಯಾನ್ ಜ್ಯೋತಿ.
ಹಾಂ,
ಹ್ಮ್.
ಅವಂತೆ ಖಾರ ಖಾರದ ಮಲ್ಲಕ್ಕೆ.
ಇಲ್ಲಿ ಮಲ್ಕೊಂಡಿದ್ಲು. ಅವಳಿಗೆ ಊಟ ಕಲ್ಸಿಟ್ಟು ಅವಳು
ಅದಕ್ಕೆ ಇಲ್ಲಿ ಓಡಿ ಬಂದದ್ದು.
ಅಲ್ಲ, ಒಂದು ಎರಡು ದಿವಸ ಕೊಡದಿದ್ರೆ ಮತ್ತೆ ಆಟೋಮೆಟಿಕ್ ತಿಂತದೆ.
ನೋಡಿ, ರಾತ್ರಿ ಇಡೀ ಒದ್ದಾಡಿದ್ದಾಳೆ, ಮಲಗಿಲ್ಲ.
ತಿನ್ನಿಸ್ಬೇಕಂತ ಏನಿಲ್ಲ. ಬೆಳಗಿನ ಸಮಯ ಹನ್ನೊಂದು ಗಂಟೆ ಆಯಿತು. ಇದು ಮರು ದಿವಸ, ಯಾಕಂತ ಹೇಳಿದ್ರೆ ನಿನ್ನೆ ರಾತ್ರಿ ಎಂಡಿಂಗ್ ಹೇಳಲಿಲ್ಲ. ನಾವು ಬರುವಾಗಲೇ ಒಂದೂವರೆ ಗಂಟೆ ಆಗಿದೆ. ಕಾವ್ಯ ಮೇಡಮ್ ಮತ್ತೆ ರಾಮಕೃಷ್ಣ ಅವರು ಇಲ್ಲೇ ಸ್ಟೇ ಆದರು. ಯಾಕಂತ ಹೇಳಿದ್ರೆ ಮತ್ತೆ ಮಧ್ಯರಾತ್ರಿ ಹೋಗುದು ಬೇಡ ಹೇಳಿದೆವು. ಫುಲ್ಲು ಸಿಟಿ ಸೆಂಟ್ರಲ್ಲಿ ಪರ್ಚೇಸ್ ನಿನ್ನೆ ಫುಲ್ಲು. ಹಾಂ, ಮತ್ತೆ ಕಲ್ಕಿ ಮೂವಿ ಒಳ್ಳೇದಿತ್ತು, ಮಕ್ಕಳಿಗೆ ತುಂಬ ಇಷ್ಟ ಆಗಿದೆ.
ಹೌದು.
ಅಂದರೆ ಕಾಲ್ಪನಿಕ ಮೂವಿ, ಅಂದರೆ ಪುರಾಣದ ಕಥೆಯನ್ನೊಂದು ಲಿಂಕ್ ಹಿಡಿದು ಅದನ್ನು ಮಾಡಿದ್ದು, ತುಂಬ ಖುಷಿ ಆಯಿತು ನೋಡಿ. ಮತ್ತು ಅದೇ ರೀತಿ ಮೊನ್ನೆ ರಾತ್ರಿ ಮತ್ತು ನಿನ್ನೆ ರಾತ್ರಿ, ಮೊನ್ನೆ ರಾತ್ರಿ ನಮ್ಮ ಆನಂದಕ್ಕನವರು ನಮ್ಮ ರಾತ್ರಿ ವಿಲೇಜ್ ಮಧುವನ್ ವಿಲೇಜ್ ಅಂತೇಳಿ ಸಾಧಾರಣ ಏರ್ಪೋರ್ಟ್ ರೋಡಿಗೆ ಹತ್ತಿರ ಆಗ್ತದೆ.
ಹೌದು ಹೌದು ಹೌದು
ಆ್ಯಂಬಿಯನ್ಸ್ ಎಲ್ಲ ಒಂದು ದೊಡ್ಡ ಸ್ಟಾರ್ ಹೋಟೆಲ್ನಾಗೆ ಉಂಟು, ತುಂಬ ಖುಷಿ ಆಯಿತು.
ಹೌದು.
ಅದೇ ರೀತಿ ನಿನ್ನೆ ಫುಡ್ಲ್ಯಾಂಡ್ ಹೋಟೆಲಿಗೆ, ಅದು ಮನೀಶ್ ಅವರಿಗೆ ತುಂಬ thanks, ಒಳ್ಳೆ ಟ್ರೀಟ್ ಮಾಡಿದರು. ಮತ್ತು ಬಿಲ್ ಕೊಡಲಿಕ್ಕೆ ಬಿಡಲಿಲ್ಲ, ಕಾವ್ಯ ಮೇಡಮ್ ಅವರು ತೆಗೆದ್ರು, ಆದರೆ ಕೊಡಲಿಕ್ಕೆ ಬಿಡಲಿಲ್ಲ, ಒಳ್ಳೆ ಟ್ರೀಟ್ ಮಾಡಿದರು. ಅದೇ ರೀತಿ ಅವರಿಗೆ ಮತ್ತು ನಮ್ಮ ಫ್ಯಾಮಿಲಿಯಲ್ಲೇ ಒಂದು ಉನ್ನತ ಸ್ಥಾನದಲ್ಲಿದ್ದಾನೆ ಬೆಂಗಳೂರಲ್ಲಿ, ತುಂಬ ಖುಷಿ ಆಯಿತು. ಯಾಕಂತ ಹೇಳಿದರೆ ತುಂಬ ಒಂದು ಗ್ರೌಂಡ್ ಲೆವೆಲಿಂದ ಬಂದ ಹುಡುಗ, ಮತ್ತು ತುಂಬ ಡೀಸೆಂಟ್. ಎಂಥದ್ದು ಅವನನ್ನು ನೋಡುವಾಗ ಮುಂಚಿಂದಲೂ ಖುಷಿ, ಈಗ ದುಡಿತಾನಂತಲ್ಲ, ಮುಂಚಿಂದಲೂ ನಮಗೆ ಖುಷಿ.
ಹೌದು ಹೌದು.
ಅದೇ ರೀತಿ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ, ನಾವು ನಮ್ಮ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ, ಮಂಜುನಾಥ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ಅದೇ.
ಇನ್ನೂ ಅವನಿಗೆ ಪ್ರಮೋಷನ್ ಸಿಕ್ಕಿ ಒಳ್ಳೊಳ್ಳೆ ಪೋಸ್ಟಿಗೆ, ಅದು ಅಮೆರಿಕನ್ ಕಂಪೆನಿ ಅಂತೆ, ನಿನ್ನೆ ಏನೋ ಹೇಳಿದರು ಕಂಪೆನಿ ಹೆಸರು ಮರ್ತೋಯ್ತು ಅದು.
ಹೌದು ಹೌದು
ಇನ್ನು ಅದರಲ್ಲಿ ಅವನಿಗೆ ಉನ್ನತಿ ಸಿಕ್ಕಲಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಅದೇ ರೀತಿ ಆನಂದಕ್ಕನವರ ಒಂದು ಎಫರ್ಟಿಗೆ ಹೆಡ್ಸಪ್ ಹೇಳ್ಬೇಕು, ಯಾಕಂತೇಳಿ ತುಂಬ ಕಷ್ಟಪಟ್ಟಿದ್ದಾರೆ ಅಂತೇಳಿ ಅವನಿಗೆ ಓದಿಸ್ಲಿಕ್ಕೆ.
ಹೌದು.
ಆ ಟೈಮಲ್ಲಿ ಎಲ್ಲರೂ ದೂರ ಇದ್ರು, ಯಾಕಂತೇಳಿ ಅದು ಹಾಗೆ ಅವರಂತಲ್ಲ, ಎಂತ ಇಲ್ಲದಿದ್ರೆ ಯಾರು ಹತ್ತಿರ ಬರುವುದಿಲ್ಲ.
ಎಲ್ಲರೂ ಹೌದು, ಯಾರ ಹತ್ತಿರ ಬರುದಿಲ್ಲ. ಹೌದು
ಉನ್ನತಿ ಒಂದು ಸ್ಥಾನಮಾನ ಸಿಕ್ಕಿದಾಗ ಎಲ್ಲ ಮುತ್ತುಕೊಳ್ತಾರೆ, ತೊಂದರೆ ಇಲ್ಲ, ಅವ್ರಿಗೆ ಗೊತ್ತುಂಟು ಯಾವ ಕಷ್ಟದಲ್ಲಿ ಯಾರಿದ್ರು ಹೇಗಂತೇಳಿ.
ಹೌದು ಹೌದು
ಅವರಿಗೆ ಸಹ ದೇವರು ಒಳ್ಳೇದು ಮಾಡಲಿ, ಅವರಿಗೆ ನಾವು ಆರೋಗ್ಯಕ್ಕಾಗಿ ಬೇಡ್ತೇವೆ ಅಂತ ಹೇಳಿದ್ರೆ ಒಂದು ಪ್ರಾಯದ ನಂತರ ಅವರಿಗೆ ಆರೋಗ್ಯ ಮುಖ್ಯ, ಬೇರೆಲ್ಲ ದೇವರು ಕೊಡ್ತಾರೆ, ಆರೋಗ್ಯ ಒಂದು ಕಾಪಾಡಿಕೊಳ್ಳಿ.
ಹೌದು.
ಆ, ಅದೇ ರೀತಿ ಎಲ್ಲರಿಗೂ ಒಳ್ಳೆಯದಾಗಲಿ. ಅದೇ ರೀತಿ ನಿಮಗೆ ಸಹ ತುಂಬ thanks Kavya madam ಮತ್ತು ರಾಮಕೃಷ್ಣನ್ ಅವರು ತಮ್ಮ ಅಮೂಲ್ಯ ಸಮಯವನ್ನು ನಮ್ಮ ನಿಮಗೆ ಸಹ.
ಇನ್ನು ನಿಮ್ಮೊಟ್ಟಿಗೆ ಸ್ಪೆಂಡ್ ಮಾಡಿದ್ದಾರಲ್ಲ, ಸೊ ಹಾಗಾಗಿ ನಮಗೆ ಸಹ ತುಂಬಾ thanks.
ಹಾಂ,
ನಮ್ಮೊಟ್ಟಿಗೆ ನೀವು ಸ್ಪೆಂಡ್ ಮಾಡಿದ್ದೀರಾ.
ಹೌದು, ಎರಡು ದಿವಸ ಕಳೆದದ್ದೇ ಗೊತ್ತಾಗಲಿಲ್ಲ.
Even both of you, thank you so much.
ಹೌದು, ಎರಡು ದಿವಸ ಹೇಗೆ ಕಳೀತು ಅಂತ ಗೊತ್ತಾಗಲಿಲ್ಲ.
ಗೊತ್ತಾಗಿಲ್ಲ, ಹೌದು.
ಇಲ್ಲಿಗೆ ಈ ವಿಡಿಯೋವನ್ನು ಎಂಡ್ ಮಾಡ್ತಿದ್ದೇವೆ. Bye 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 bye.
Bye.
Yes.